ನನ್ನ ಹೆಸರು S S Rudramuni Swami S R Swami. ನಾನು ನಲವತ್ತು ವರ್ಷಗಳ ಕಾಲ ಸಮಾಜ ಸುಧಾರಣೆ ಬಗ್ಗೆ ಅಧ್ಯಯನ ಮತ್ತು ಸಂಶೋಧನೆ ಮಾಡಿದ್ದೇನೆ. ಈ ದಿನ ಒಂದು ಮುಖ್ಯವಾದ ವಿಷಯವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಅದೇನೆಂದರೆ ಆರೋಗ್ಯ. ಆರೋಗ್ಯವೆಂದರೆ ಏನು, ಯಾವುದಕ್ಕೆ ಆರೋಗ್ಯವೆನ್ನುತ್ತಾರೆ ಎನ್ನುವ ವಿಚಾರವನ್ನು ನಾವು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇದು ನನ್ನ ನಲವತ್ತು ವರ್ಷಗಳ ಕಾಲ ನಡೆಸಿದ ಅಧ್ಯಯನ ಮತ್ತು ಸಂಶೋಧನೆಯ ಫಲವಾಗಿದೆ. ಬಹಳಷ್ಟು ಜನರಿಗೆ ಆರೋಗ್ಯವೆಂದರೆ ಏನು ಎನ್ನುವ ವಿಚಾರದಲ್ಲಿ ಗೊಂದಲದಲ್ಲಿ ಇದ್ದಾರೆ. ಅಂತಹವರಿಗೆ ಈ ವಿಡಿಯೋ ಮಾಡಿದ್ದೇನೆ. ಆರೋಗ್ಯವೆಂದರೆ ನಮ್ಮ ದೇಹದ ಒಳಗಡೆ ಇರುವ ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದು ಎಂದರ್ಥ. ನಮ್ಮ ದೇಹದಲ್ಲಿ ಇರುವ ರಕ್ತ ಶುದ್ಧವಾಗಿದ್ದರೆ ಅದೇ ನಮ್ಮ ಆರೋಗ್ಯ. ಕೆಲವರಿಗೆ ಇದು ಗೊತ್ತಿಲ್ಲ. ಕೆಲವರು ರಕ್ತವನ್ನು ಅಶುದ್ಧಗೊಳಿಸುತ್ತಾರೆ, ನಂತರ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಾರೆ. ವೈದ್ಯರ ಬಳಿ ಹೋಗುತ್ತಾರೆ, ಮೆಡಿಸಿನ್ನನ್ನು ತೆಗೆದುಕೊಳ್ಳುತ್ತಾರೆ, ಆದರೂ ಅವರಿಗೆ ಆರೋಗ್ಯ ಸರಿಯಾಗುವುದಿಲ್ಲ. ಯಾವುದೇ ಮೆಡಿಸಿನ್ಗಳು ಕೆಲಸ ಮಾಡಲು ದೇಹದಲ್ಲಿ ಶುದ್ಧ ರಕ್ತವಿರಬೇಕು. ಅಶುದ್ಧ ರಕ್ತವಿದ್ದರೆ ಮೆಡಿಸಿನ್ಗಳು ಕೆಲಸ ಮಾಡುವುದಿಲ್ಲ. ಆದ್ದರಿಂದ ಯಾರೂ ರಕ್ತವನ್ನು ಅಶುದ್ಧಗೊಳಿಸಬೇಡಿರಿ. ಯಾವಾಗಲೂ ರಕ್ತ ಶುದ್ಧವಾಗಿರುವಂತೆ ನೋಡಿಕೊಳ್ಳಿ. ರಕ್ತಕ್ಕೆ ಅಶುದ್ಧ ಪದಾರ್ಥಗಳನ್ನು ಸೇರಿಸಬೇಡಿ. ಲಾಲಾರಸವು ನಮ್ಮ ಶುದ್ಧ ರಕ್ತ, ಲಾಲಾರಸವನ್ನು ನಾಶ ಮಾಡಬೇಡಿ. ಶುಕ್ರವು ನಮ್ಮ ದೇಹದ ಶುದ್ಧ ರಕ್ತ, ಶುಕ್ರವನ್ನು ನಾಶ ಮಾಡಬೇಡಿ. ಸಪ್ತಧಾತುಗಳು ನಮ್ಮ ದೇಹದ ಶುದ್ಧ ರಕ್ತವಾಗಿ ಇರುತ್ತದೆ. ಸಪ್ತಧಾತುಗಳನ್ನು ನಾಶ ಮಾಡಬಾರದು. ಆರೋಗ್ಯವೆಂದರೆ ಶುದ್ಧ ರಕ್ತ. ಶುದ್ಧ ರಕ್ತವಿದ್ದರೆ ಮಾತ್ರ ಆರೋಗ್ಯ. ರಕ್ತವನ್ನು ಹೇಗೆ ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಎನ್ನುವುದನ್ನು ಕಲಿಯಿರಿ. ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಎನ್ನುವ ವಿಚಾರವನ್ನು ಗಮನದಲ್ಲಿ ಇಟ್ಟುಕೊಂಡು ಜೀವನ ನಡೆಸಿರಿ. ರಕ್ತವನ್ನು ಅಶುದ್ಧಗೊಳಿಸುವ ಯಾವುದೇ ಚಟುವಟಿಕೆಗಳನ್ನು ಮಾಡಬೇಡಿರಿ ಮತ್ತು ಪ್ರೋತ್ಸಾಹಿಸಬೇಡಿರಿ. ನೀವು ನಿಮ್ಮ ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಮತ್ತು ಬೇರೆಯವರು ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಳ್ಳಲು ಸಹಕರಿಸಬೇಕು. ರಕ್ತ ಶುದ್ಧವಾಗಿದ್ದರೆ ನಿನ್ನಲ್ಲಿ ಆರೋಗ್ಯ ತುಂಬಿರುತ್ತದೆ. ರಕ್ತ ಶುದ್ಧವಾಗಿದ್ದರೆ ಕುಟುಂಬದಲ್ಲಿ ಆರೋಗ್ಯ ತುಂಬಿರುತ್ತದೆ. ರಕ್ತ ಶುದ್ಧವಾಗಿದ್ದರೆ ಸಮಾಜದಲ್ಲಿ ಆರೋಗ್ಯ ತುಂಬಿರುತ್ತದೆ. ರಕ್ತ ಶುದ್ಧವಾಗಿದ್ದರೆ ದೇಶದಲ್ಲಿ ಆರೋಗ್ಯ ತುಂಬಿರುತ್ತದೆ. ರಕ್ತವನ್ನು ಶುದ್ಧವಾಗಿ ಇರಿಸಿಕೊಳ್ಳುವುದನ್ನೇ ಆರೋಗ್ಯವನ್ನುತ್ತಾರೆ. ಇದೇ ಆರೋಗ್ಯದ ರಹಸ್ಯ. ಈ ನನ್ನ ಅಧ್ಯಯನ ಮತ್ತು ಸಂಶೋಧನೆಯನ್ನು ಬಳಸಿಕೊಳ್ಳಲು ನನ್ನ ಮನವಿ. ಇಂತಿ ನಿಮ್ಮೆಲ್ಲರ ಎಸ್ ಆರ್ ಸ್ವಾಮಿ, ShaktiSutra ಸಂಸ್ಥಾಪಕರು, ಹಿರಿಯೂರು, ಕರ್ನಾಟಕ, ಭಾರತ.